ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ಸೀಸನ್ ಏನಾಗ್ತಂದ್ರೆ IPL ಖಂಡಿತವಾಗ್ಲೂ ಅಬ್ಸರ್ವ್ ಮಾಡಿ ನೋಡಿ. ಅಬ್ಸರ್ವ್ ಮಾಡೋದಲ್ಲ, ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ. RCB fan ಯಾರಾದ್ರೆ ಇರ್ತಾರೋ ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದೆ. ಬೆಂಗಳೂರಲ್ಲಿ ಆಡೋ 3ಕ್ಕೆ 3 ಮ್ಯಾಚ್ ಸೋತಿದ್ದಾರೆ, ಹೊರಗಡೆ ಆಡಿರೋ 5ಕ್ಕೆ 5 ಮ್ಯಾಚ್ ಗೆದ್ದಿದ್ದಾರೆ ಅಂತ ಒಂದು ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನೀಟಾಗಿ ಗೊತ್ತಾಗ್ತಾ ಇದೆ RCB ಈ ವರ್ಷ ತುಂಬಾ ಸ್ಟ್ರಾಂಗ್ ಆಗಿದೆ. RCB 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 ಅಂತ ಹೇಳ್ಬೋದು. ಆಕ್ಚುಲಿ ಇವತ್ತಿನ ಮ್ಯಾಚ್ ಏನಾಗುತ್ತೆ ಅಂದ್ರೆ ಪಂಜಾಬ್ ಅಲ್ಲಿ ಟಾಪ್ ಅಲ್ಲಿ ಇರುತ್ತೆ, ಎಲ್ಲ ಮ್ಯಾಚ್ ಗೆದ್ದಿರ್ತಾರೆ. ಲಾಸ್ಟ್ ಮ್ಯಾಚ್ ಬೇರೆ ಅದೇ ಪಿಚ್ ಅಲ್ಲಿ ನ್ಯೂ ಛತ್ತೀಸ್ಗಢದಲ್ಲೇ 111ನ ಡಿಫೆಂಡ್ ಮಾಡಿರ್ತಾರೆ. ಇವತ್ತಿನ ಮ್ಯಾಚ್ ಅಲ್ಲಿ 157 ರನ್ ಹೊಡಿತಾರೆ. ಇದು RCB ಹೊಡೆಯುತ್ತಾ? ಯಾಕಂದ್ರೆ ಇಂಪಾರ್ಟೆಂಟ್ ಏನಂದ್ರೆ ಫಸ್ಟ್ ಓವರ್ ಅಲ್ಲೇ ಎರಡನೇ ಓವರ್ ಅಲ್ಲೇ ನಮ್ಮ ಸಾಲ್ಟ್ ಔಟ್ ಆಗ್ತಾರೆ, ಉಪ್ಪು ನೀರಲ್ಲಿ ಕರಗೋಗುತ್ತೆ. ಆದ ಕಾರಣ ನೆಕ್ಸ್ಟ್ ಬಂದವರು ಹೇಗೆ ಆಡ್ತಾರೆ, ಇದು ಗೆಲ್ಲುತ್ತಾ ಮ್ಯಾಚು? ಚಹಲ್ ಬೇರೆ ಇದ್ದಾರೆ, ಅರ್ಪಿತ್ ಬಾರ್ ಬೇರೆ ಇದ್ದಾರೆ, ಸ್ಪಿನ್ ಮೇಲೆ ಬೌಲಿಂಗ್ ಆಗ್ತಾ ಇದೆ, ಅರ್ಪಿತ್ ಸಿಂಗ್ ಬೇರೆ ಬೌಲಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಮ್ಯಾಚ್ ಏನಾಗುತ್ತೆ ಅಂತ ತುಂಬಾ ಜನಕ್ಕೆ ತುಂಬಾ ಕುತೂಹಲ ಇತ್ತು. ಬಟ್ ಅದೇನು ತಲೆ ಕೆಲ್ಸ್ಕೊಡ್ದಾನೆ. ಆಕ್ಚುಲಿ ಎಕ್ಸಾಂಪಲ್ ಆಗಿ ಹೇಳ್ಬೇಕಂದ್ರೆ ಇಂಥ ಪಿಚ್ಚಲ್ಲಿ ವಿರಾಟ್ ಕೊಹ್ಲಿ ಅಂತ ಬ್ಯಾಟ್ಸ್ಮನ್ ಕಡಾ ಖಂಡಿತವಾಗ್ಲೂ ಬೇಕೇ ಬೇಕು. ಅದೇ ಟೈಮಲ್ಲೇ ವಿರಾಟ್ ಕೊಹ್ಲಿ ಅವರು ನೀಟಾಗಿ ಪಡಿಕಲ್ ಅವರು ವಿರಾಟ್ ಕೊಹ್ಲಿ ಅವರು ನೀಟಾಗಿ ಸ್ಟ್ರೈಕ್ ರೊಟೇಟ್ ಮಾಡ್ಕೊಂತ ಬೌಲಲ್ಲಿ ಸಿಕ್ಕಿದಲ್ಲೇ ಬೌಂಡ್ರಿ ಬಾರಿಸುತ್ತಾ ಕೊಹ್ಲಿ ಸ್ಲೋ ಆದ್ರೂ ವಿರಾಟ್ ಕೊಹ್ಲಿ ಸ್ಲೋ ಆದ್ರೂ ನಮ್ಮ ದೇವದತ್ತ ಪಡಿಕಲ್ ಮಾತ್ರ ಸ್ಟ್ರೈಕ್ ರೊಟೇಟ್ ಮಾಡ್ಕೊ ಆವಾಗ ಅವಾಗ ಹಿಟ್ಟಿಂಗ್ ಮಾಡ್ತಾ 6 4 ಹೊಡಿತಾ ನೀಟಾಗಿ ಮ್ಯಾಚ್ ತಗೊಂಡ್ಬರ್ತಾರೆ. ಕ್ಲಿಯರ್ ಕಟ್ ಆಗಿ ಹೇಳ್ಬೋದು. ಇನ್ನು 6 ಮ್ಯಾಚ್ ಇದೆ ಗುರು, 6 ಮ್ಯಾಚ್ ಅಲ್ಲಿ 2 ಮಾತ್ರ ಹೊರಗಡೆ ಇದೆ, ಇನ್ನು 4 ಮ್ಯಾಚ್ ಹೋಮಲ್ಲೇ ಇದೆ. ಇದೇ ಭಯ ಆಗ್ತಾ ಇದೆ. ಇಲ್ಲಿ ಮೇನ್ ಆಗುತ್ತೆ ಏನಂದ್ರೆ ಹೋಮ್ ಪಿಚ್ ಅಲ್ಲಿ ಗೆಲ್ಲೋಕೆ ಗೆಲ್ದಿರೋ ಕಾರಣ ಏನಂದ್ರೆ ಮೇನ್ ಆಗಿ ಟಾಸ್. ಟಾಸ್ ಒಂದ್ಸಲ ವಿನ್ ಆದ್ರೆ ಸಾಕು, ಮ್ಯಾಚ್ ನಮ್ದೇ ಅನ್ನಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಆ ರೀತಿಯಾಗಿ ಆಡ್ತಾರೆ. ಕಡ ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಟಾಸ್ ವಿನ್ ಆದ್ರೆ ಮ್ಯಾಚ್ ವಿನ್ ಆಗ್ತಾರೆ. ಏನಕ್ಕೆ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಅಲ್ಲಿ ಸ್ಕೋರ್ ಮಾಡ್ಬೇಕಂತೇಳಿ ಒಂದು ಹಿಟ್ಟಿಂಗ್ ಮಾಡಕ್ ಹೋಗಿ ಔಟ್ ಆಗ್ತಾರೆ. ಬಟ್ ಸೆಕೆಂಡ್ ಬ್ಯಾಟಿಂಗ್ ಆ ರೀತಿ ಇರಲ್ಲ. ಯಾಕಂದ್ರೆ ನಮ್ಮ ಮೈಂಡ್ ಅಲ್ಲೇ ಸ್ಕೋರ್ ಇಷ್ಟು ಅಂತ ಇರುತ್ತೆ. ಆ ಸ್ಕೋರ್ನ ಒಂದು ಚೇಂಜ್ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ. ಅದರಲ್ಲಿ ಚೇಂಜ್ ಮಾಸ್ಟರ್ ನಮ್ಮಲ್ಲಿ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ಇನ್ನು ಈ ಮ್ಯಾಚ್ ತಗೊಂಡ್ರೆ ಗೊತ್ತೇ ಇರುತ್ತೆ ನಿಮಗೆ, 157 ರನ್ ಹೊಡಿತಾರೆ ಪಂಜಾಬ್ ಕಿಂಗ್ಸ್ ಅವರು. ಆ 157ನ ಈಸಿಯಾಗಿ ಇನ್ನೂ ಒಂದು ಓವರ್ ಸೇಫ್ ಆಗಿ ಇರಿಸ್ಕೊಂಡು ಮುಂಜಾನೆ ಹೊಡಿತಾರೆ ನಮ್ಮ RCB ಅವರು. ಗೊತ್ತೇ ಇರುತ್ತೆ ಫಸ್ಟ್ ಬ್ಯಾಟಿಂಗ್ ಮಾಡಿರೋ ನಮ್ಮ ಪಂಜಾಬ್ ಅವರು ಮಾತ್ರ ಓಪನರ್ಸ್ ಮಾತ್ರ ತುಂಬಾ ಕ್ಲಿಕ್ ಆಗ್ತಾರೆ. ಅದಾದ್ಮೇಲೆ ಯಾರು ಕ್ಲಿಕ್ ಆಗಲ್ಲ. ಶ್ರೇಯಸ್ ಆಗಿರ್ಬೋದು, ಮಿಡಲ್ ಆಗ್ಬೋದು, ಸ್ಟೋನಿಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕ್ಲಿಕ್ ಆಗಿಲ್ಲ. ಓಪನರ್ಸ್ ಮಾತ್ರ 6 ಓವರ್ಗೆ 62 ರನ್ ಹೊಡಿರ್ತಾರೆ. ಆ ಟೈಮಲ್ಲಿ ಎಕ್ಸ್ಪೆಕ್ಟ್ ಮಾಡಿದೆ ನಾನು, ಓ ಈ ಸಲ 220ನೋ 200 ಹೋಗುತ್ತೆ ಅಂತ.
ಬಟ್ ಅದೇನು ಬಿಡ್ದಾನೆ ಕೃಣಾಲ್ ಪಾಂಡ್ಯ ಆಗಲು, ಸುಯಶ್ ಶರ್ಮಾ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಹೇಜಲ್ವುಡ್ ಆಗಿರ್ಬೋದು, ಖಂಡಿತವಾಗ್ಲೂ ನೀಟಾಗಿ ಬೌಲಿಂಗ್ ಮಾಡಿ ಕೊನೆಗೆ 150 ಟಾರ್ಗೆಟ್ ಕೊಡ್ತಾರೆ. ಆ ಟಾರ್ಗೆಟ್ನ ಕೇವಲ ಮೂರು ವಿಕೆಟ್ಗಳನ್ನ ಕಳ್ಕೊಂಡು ಏಳು ವಿಕೆಟ್ಗಳ ಜಯ ಗಳಿಸ್ತಾರೆ. ಮೊದಲೇ ಎರಡು ಓವರಲ್ಲೇ ಸಾಲ್ಟ್ ಕಳ್ಕೊಂಡ್ರು ಪರವಾಗಿಲ್ಲ, ನಾವು ಆಡ್ತೀವಿ ಅಂತ ನಮ್ಮ ಕರ್ನಾಟಕದ ಕುವರ ದೇವದತ್ತ ಪಡಿಕ್ಕಲ್ ತುಂಬಾ ಚೆನ್ನಾಗಿ ಆಡ್ತಾರೆ. ಜೊತೆಗೆ ದೆಹಲಿಯ ಬ್ಯಾಟ್ಸ್ಮನ್ ನಮ್ಮ ವಿರಾಟ್ ಕೊಹ್ಲಿ ಅವರು ತುಂಬಾ ಸಾಥ್ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಮ್ಯಾಚ್ ಬಗ್ಗೆ ಹೇಳ್ಬೇಕಂದ್ರೆ ನೀಟಾಗಿ ನಮ್ಮ ಆರ್ ಸಿ ಬಿ ಗೆಲ್ಲುತ್ತೆ. ಈಗ ಪ್ರೆಸೆಂಟ್ ಮೂರನೇ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ಕ್ಲಿಯರ್ ಕಟ್ ಆಗಿ ಗೆಲ್ತಾರೆ. ಆರ್ ಸಿ ಬಿ ಬಗ್ಗೆ, ಐಪಿಎಲ್ ಬಗ್ಗೆ ತುಂಬಾ ಅಪ್ಡೇಟ್ ಸಿಗ್ತಾ ಇರುತ್ತೆ ನಮ್ಮ ಚಾನಲ್ ಅಲ್ಲಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ.